Hi friends, welcome back to my channel. ಇವತ್ತು ನಾವು ಮಶ್ರೂಮ್ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾಯಿದ್ದೀವಿ. ಬನ್ನಿ, ಅದಕ್ಕೆ ಏನೇನು ಪದಾರ್ಥ ಬೇಕಂತ ನೋಡ್ಕೊಂಬರೋಣ. ನೋಡಿ, ಇವಾಗ ಮಶ್ರೂಮ್ ಪಕೋಡ ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದು ಪಾಕೆಟ್ ಮಶ್ರೂಮ್ ತೊಗೊಂಡಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪೌಡ್ರು, ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಒಂದು ಹತ್ತು, ಒಂದು ಲಿಂಬೆಹಣ್ಣು, ಒಂದು ಸ್ವಲ್ಪ ಪುದೀನ, ಶುಂಠಿ ಒಂದು ಇಂಚು, ಎರಡು ಗಡ್ಡೆ ಬೆಳ್ಳುಳ್ಳಿ, ಎರಡು ಸ್ಪೂನು ಕಡಲೆ ಹಿಟ್ಟು, ಎರಡು ಸ್ಪೂನಷ್ಟು ಕಾರ್ನ್ಫ್ಲವರು. ಬನ್ನಿ, ಇವಾಗ ಇದನ್ನು ಮಿಕ್ಸಿಗೆ ಹಾಕೊಬೇಕು. ಪುದೀನ, ಹಸಿಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕೊಬೇಕು. ಶುಂಠಿ, ಬೆಳ್ಳುಳ್ಳಿ ಅದನ್ನು ಮಿಕ್ಸಿಗೆ ಹಾಕೊಬೇಕು. ಇವಾಗ ನೈಸ್ ಮಾಡಬೇಕು ಇದನ್ನು. ಈ ರೀತಿ ಆಗಿದೆ ಇವಾಗ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ಒಂದು ಸ್ವಲ್ಪ ಅರಿಶಿನ ಪೌಡ್ರು, ಕಾರ್ನ್ಫ್ಲವರು, ಕಡಲೆ ಹಸಿಟ್ಟನ್ನ ಹಾಕೊಬೇಕು. ಕಟ್ ಮಾಡ್ಕೊಂಡಿರೋಂಥ ಮಶ್ರೂಮ್ನ ಹಾಕೊಬೇಕು. ನೋಡಿ, ಲಿಂಬೆಹಣ್ಣು ರಸ ಹಾಕೊಬೇಕು. ನೋಡಿ, ಇವಾಗ ಎಲ್ಲವನ್ನ ಈ ಥರ ಒಂದ್ಸಲ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಒಂದು ಹತ್ತು ನಿಮಿಷ ಆದಮೇಲೆ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ನೋಡಿ, ಒಂದು ಹತ್ತು ನಿಮಿಷ ಆಗಿದೆ ಇವಾಗ. ಇವಾಗ ಎಣ್ಣೆಯಲ್ಲಿ ಕರಿಯೋಣ ಬನ್ನಿ. ನೋಡಿ, ಇವಾಗ ಎಣ್ಣೆಯಲ್ಲಿ ಈ ರೀತಿ ಬಿಡಬೇಕು. ನೋಡಿ, ಈ ಥರ ಒಂದ್ಸಲ ತಿರುಗಿಸ್ಕೊಡ್ಬೇಕು.
ನೋಡಿ, ಇವಾಗ ಈ ರೀತಿ ಆಗಿದೆ. ಇವಾಗ ನೋಡಿ, ಆಗಿದೆ. ಇವಾಗ ನೋಡಿ, ಮಶ್ರೂಮ್ ಬೆಳ್ಳುಳ್ಳಿ ಕಬಾಬ್ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.